ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ಸುಭಾಷ್ ಮುಳ್ಳೂರ್. ನಕಲಿ ಚಿನ್ನ ಮಾರಾಟ ಮಾಡಲು ಯತ್ನಿಸುತ್ತಿದ್ದವರನ್ನು ಸಾರ್ವಜನಿಕ ಧರ್ಮದೇಟು ನೀಡಿದ ಘಟನೆ ಧಾರವಾಡ ನಗರದ ಲೈನ್ ಬಜಾರ್ನಲ್ಲಿ ನಡೆದಿದೆ. ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಈ ಘಟನೆ ನಡೆದಿದ್ದು, ಧಾರವಾಡ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ನಕಲಿ ಚಿನ್ನ ಮಾರಾಟ ಮಾಡಲು ಯತ್ನಿಸುತ್ತಿದ್ದ ರಾಜಸ್ಥಾನ್ ಮೂಲದ ಗಣೇಶ್ ಹಾಗೂ ಅಪ್ಪು ಎಂಬ ವಂಚಕರಿಗೆ ವ್ಯಾಪಾರಸ್ಥರು ರಾಜಸ್ಥಾನ್ ಮೂಲದ ಗಣೇಶ್ ಹಾಗೂ ಅಪ್ಪು ಎಂಬ ವಂಚಕರಿಗೆ ವ್ಯಾಪಾರಿಗಳು ಹಾಗೂ ಸಾರ್ವಜನಿಕರು ಧರ್ಮದೇಟು ನೀಡಿ ಪೊಲೀಸರಿಗೆ ಮುಟ್ಟಿಸಿದ್ದಾರೆ. ನಗರದಲ್ಲಿ ಎರಡು ವಾರಗಳಿಂದ ಓಡಾಡುತ್ತಿದ್ದರೆಂದು ತಿಳಿದು ಬಂದಿದೆ. ಇಬ್ಬರು ವಂಚಕರು ಬೇರೆ ಬೇರೆ ಅಂಗಡಿಗಳಿಗೆ ತೆರಳಿ ಅಸಲಿ ಚಿನ್ನ ತೋರಿಸಿ ನಂತರ ಖರೀದಿ ಮಾಡಲು ಹೇಳುತ್ತಿದ್ದರು. ಅಂಗಡಿಕಾರರು ಖರೀದಿಗಾಗಿ ಮುಂದಾಗಿ ಹಣ ಕೊಡುವ ಸಂದರ್ಭದಲ್ಲಿ ನಕಲಿ ಚಿನ್ನ ಕೊಡುತ್ತಿರುವಾಗ ನಕಲಿ ಚಿನ್ನ ಕೊಡುತ್ತಿರುವಾಗ ಅಂಗಡಿಕಾರರು ಹಾಗೂ ಸಾರ್ವಜನಿಕರು ಹಿಡಿದು ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ವಂಚಕರನ್ನು ವಶಕ್ಕೆ ತೆಗೆದುಕೊಂಡು ಪರಿಶೀಲನೆ ನಡೆಸಿದ್ದಾರೆ.
ಅಲ್ಲ, ಆಕ್ಚುಲಿ ನಮ್ಮ ರಿಲೇಷನ್ ರೀ ಅವರು. ಅವರು ಅವ್ರಿಗೆ ಹಿಂಗ್ ಸ್ಕೀಮ್ ಆಗೈತೆ ಅಂತ ಗೊತ್ತಾಗಿತ್ತು ನನ್ಗೆ. ಇವತ್ತು ಅಚಾನಕ್ ಇವತ್ತು ಬಂದ್ಬಿಟ್ರು ಅವರು. ಬಂದು ಅದೇ ಸೇಮ್ ಪ್ರಾಬ್ಲಮ್ ಅಂತ ನಂಗೆ ಗೊತ್ತಾಯ್ತು, ಅವರೇ ಇದಾರಂತ. ನಂಗೆ ಡೌಟ್ ಬಂತು, ಅದೇ ಸೇಮ್ ಸಿಲ್ವರ್ ಕಾಯಿನ್ ಗೋಲ್ಡ್ ಅದೆಲ್ಲ ಮತ್ತೆ ಸೇಮ್ ರಿಪೀಟ್. ನಮಗೆ ಹಂಪಿಯಲ್ಲಿ ಕೆಲಸ ಮಾಡ್ತೇವಿ, ಅಲ್ಲಿ ಸಿಕ್ತು. ಅವ್ರಿಗೂ ಎಲ್ಲ ಮೈಸೂರು ಅಂದ್ರು, ನನಗೆ ಹಂಪಿ ಅಂದ್ರು. ಸೇಮ್ ಸಿಕ್ತು ಅಂದ್ರ ನನಗೆ ಗೊತ್ತಾಯ್ತು. ಅವ್ರು ನಮ್ಗೆ ಕಾಲ್ ಮಾಡ್ಬಿಟ್ಟೆ. ಕಾಲ್ ಮಾಡಿ ಅವ್ರು ಕರ್ಸ್ಬಿಟ್ಟು ಎಲ್ಲ ಎಲ್ಲರೂ ಕರ್ಸ್ಬಿಟ್ಟು.
ಅಂದ್ರೆ ಏನು ಹೆಂಗ್ ಮೋಸ ಮಾಡೋದು, ಹೆಂಗ್ ಮಾಡ್ತಾರ?
ಅದೇ ಮೋಸ ಮಾಡ್ತಾರೆ. ಸಿಲ್ವರ್ ಕಾಯಿನ್ ತಗೋತಾರೆ, ಸಿಲ್ವರ್ ಕಾಯಿನ್ ಸಿಕ್ಕೇತ್ ನಮಗೆ. ಫಸ್ಟ್ ಸಿಲ್ವರ್ ಕಾಯಿನ್ ಕೊಡ್ತಾರೆ, ನೆಕ್ಸ್ಟ್ ಗೋಲ್ಡ್ ಕೊಡ್ತಾರೆ.
ಅದು ಗೋಲ್ಡ್ ಒರಿಜಿನಲ್ ಇರ್ತದ ಅಥವಾ?
ಅದು ಡೂಪ್ಲಿಕೇಟ್ ಅದು. ಆ ಅದ್ರಲ್ಲಿ ಒಂದ್ ಇಲ್ಲ ಎರಡ್ ಏನ ಒಂದ್ ಗ್ರಾಮ್ ಇಲ್ಲ ಎರಡ್ ಗ್ರಾಮ್ ಅಷ್ಟೇ ಒರಿಜಿನಲ್ ಇರ್ತೈತೆ. ಅದು ತೆಗೆದು ಕೊಡ್ತಾರೆ, ಚೆಕ್ ಮಾಡ್ಸ್ರ ಅಂತ ಅಂತಾರೆ. ಆ ಚೆಕ್ ಮಾಡ್ಸಿದ್ರೆ ಒರಿಜಿನಲ್ ಅನ್ಸುತ್ತೆ ನಮ್ಗೆ. ಆಮೇಲೆ ಅದ ಏನ್ ರೊಕ್ಕ ತಗೊಂಡ್ ಹೋಗ್ಬಿಡ್ತಾರೆ, ರೊಕ್ಕ ತಗೊಂಡ್ ಹೋಗ್ಬಿಡ್ತಾರೆ. ಏನ್ ಒರಿಜಿನಲ್ ಇರಂಗಿಲ್ಲ, ಏನಿಲ್ಲ, ಡೂಪ್ಲಿಕೇಟ್.
ಏನ್ ಕಂಪ್ಲೇಂಟ್ ಕೊಟ್ರಿ?
ಏನಿಲ್ಲ, ಸಿಕ್ತು ನಮ್ಗೆ. ಅವ್ರ ಸಿಕ್ಕರು ನಮಗೆ. ಸಿಕ್ಕ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ರ ಪೊಲೀಸ್ ಬಂದು ಹಿಡ್ಕೊಂಡು ಹೋದ್ರು. ಕ್ವಶನ್ ಜೈನ್.
ಏನಾಗೈತೆ?
ಸರ್, ಆಕ್ಚುಲಿ ನಮ್ ಧಾರವಾಡಪೇಟ್ಯಾಗ ಬಂಗಾರ ಪ್ರಮೋಟರ್ಸ್ ನಾಲ್ಕೈದು ಮಂದಿ ಎಲ್ಲಾ ಅಂಗಡಿ ಅಡ್ಡಾಡ್ತಾರ. ಬ್ಯಾಳಿ ಸಿಕ್ಕೈತಿ, ಮತ್ತೆ ಬ್ಯಾಳಿ ತೋರಿಸ್ತಾರ ನಿಮ್ಗೆ ಎಲ್ಲಾರ್ಗು ಬ್ಯಾಳಿ ತೋರಿಸ್ತಾರ. ಆಮೇಲೆ ಯಾರು ಬಂಗಾರ ಗುಂಡು ಬರ್ತಾರ, ಚೆಕ್ ಮಾಡಿಸ್ರಿ, ನಾವ್ ಬಂಗಾರ ಸಿಕ್ಕೈತಿ ಹಂಪಿನಾಗ ಮೈಸೂರ್ನಾಗ ಅಂತ ಹೇಳಿ ಎಲ್ಲಾರು ಹೇಳ್ತಾರ. ಇವತ್ತ ಹುಡುಗರು ನಮ್ ಕೈಯಾಗ ಸಿಕ್ಬಿಟ್ಟಾವ. ಎಲ್ಲಾರು ಸ್ಕೀಮ್ ಹಾಕ್ತಾರ ಅವ್ರ. ಐದ್ ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಯಾವ ಕಡೆ ಎಲ್ಲಿ ಸಿಕ್ಕೈತ ಎಲ್ಲ ತಗೊಂಡ್ ಹೋಗ್ತಾರ ಅವ್ರ. ಅವತ್ತ ಇವ್ರು ಇವತ್ತು ಸಿಕ್ಕಾರ ಹುಡುಗರು ಇಬ್ರು ಮಂದಿ ಬರುವ ಹಿಡಿದ ಪೊಲೀಸ್ ಸ್ಟೇಷನ್ ಹಾಕಿವ್ರಿ ಸರ್.
ಏನೇನ್ ಐಟಮ್ ತೋರಿಸ್ತಾರ?
ಮೊದ್ಲೇ ಬೆಂಗ ಇದು ಬೆಳ್ಳಿ coin, silver coin, silver coin ತೋರ್ತಾರೆ sir. ನಮ್ಗೆ ಸಿಕ್ಕಾವು ಎಷ್ಟಕ್ಕೆ ಹೋಕ್ಕಾವು? ಐದ್ನೂರು ಹೊಕ್ಕಾವು, ಸಾವಿರ ಹೊಕ್ಕಾವು. ನಮ್ಮ ಅಂಗಡಿ ಮಂದಿ ನಾ ಐದ್ನೂರು ರೂಪಾಯಿ ಕೇಳಿದ ಒಂದು ಕಾಯಿನ್ ಅಂದ್ರೆ ಹಳೆ ಕ್ವೀನ್ ಕಾಯಿನ್ ಇಟ್ಟರು. ಕ್ವೀನ್ ಕಾಯಿನ್ ಅಂದ್ರೆ ಹಳೆ ವಿಕ್ಟೋರಿಯಾ ಕ್ವೀನ್ ಕಾಯಿನ್. ಹೌದಪ್ಪ, ನಮ್ ಸಿಕ್ ನಿಮ್ಗೆ ಸಿಕ್ಕಿರ್ಬೋದು, ಹಳೆ ಕಾಯಿನ್ ಮೇಲೆ ಸಿಕ್ಕಿರ್ಬೋದು. ಆಮೇಲೆ ಈ ಪ್ರಕರಣ ಆಯ್ತು. ಪೇಟ್ಯಾಗ ಇಬ್ರು ಮೂರ್ ಮಂದಿ ಆಗೈತಂತೆ.
ಏನ್ ಗೋಲ್ಡ್ ಕಾಯಿನ್ ಅಂತ ಹೇಳ್ತಾರ?
ಮೊದ್ಲೇ ಸಿಲ್ವರ್ ಕಾಯಿನ್ ಸಿಲ್ವರ್ ಕಾಯಿನ್ ತೋರಿಸ್ತಾರೆ, ಆಮೇಲೆ ಬಂಗಾರ ತೋರಿಸ್ತಾರೆ. ಚೈನು ಒಂದೂವರೆ ಕಿಲೋ, ಒಂದೂವರೆ ಕಿಲೋ ಚೈನ್ ತೋರಿಸ್ತಾರ. ಸರ್, ಈ ಸಿಕ್ಕೈತಿ, ಹಿಂಗ್ ಇದ ಯಾರು ಮುಟ್ಟು ಕೊಡ್ತೀನಿ, ಯಾರು ಮುಟ್ಟು ಹರಿದು ಕೊಟ್ಟಾರ ನಿಮ್ಗೆ. ಕೊಟ್ಟ ಮೇಲೆ ಸ್ಕೀಮ್ ಹಾಕ್ತಾರ ಮಕ್ಕಳು.
ಈಗೇನಾಗೈತ್ರಿ ಅವ್ರು?
ಈಗೇನು ಹಿಡ್ಕೊಂಡು ಪೊಲೀಸ್ ಅವ್ರ ಒಟ್ಟ ಒಂದ್ ಮಧ್ಯಾಹ್ನ ಮೂರ್ ಗಂಟೆಯಿಂದ ಫಾಲೋ ಮಾಡತ್ತಿದ್ ಅವರು.
ಎಲ್ಲಿಂದ ಬಂದ್ರು?
ಈಗ ಒಂದ್ ಅರ್ಧ ಗಂಟೆ ಮೊದ್ಲೇ ಸಿಗ್ತಾರ ಎಲ್ಲಾರು.
ಅಲ್ಲ, ಇಲ್ಲೇ ನಮ್ಮ ಕರ್ನಾಟಕದವ್ರ ಏನ?
ಇಲ್ಲ, ಹೊರಗಿನವ್ರು, ಯು ಪಿ ಅವರು, ರಾಜಸ್ಥಾನ ಅವರು ಎಲ್ಲ ಅದಾರ ಅದ್ರ. ಯು ಪಿ ಅವರು ಬರ್ತಾರು, ರಾಜಸ್ಥಾನ ಎಲ್ಲಾ ಎಲ್ಲಾ ಸಮೇತ ದೊಡ್ಡ ಟೀಮ್ ಐತೆ ಸರ್ ಇದು. ಆ, ನಾನು ಆಕ್ಚುಲಿ ನಾನು ರಾಜಸ್ಥಾನ ಸರ್. ಯಾರಿಗೂ ಮೋಸ ಆಗ್ಲಿ, ನಮ್ಗಾಗ್ಲಿ, ಯಾರಿಗಾರ ಆಗ್ಲಿ, ಧಾರವಾಡ ಮಂದಿ ಆಗ್ಲಿ, ಹುಬ್ಳಿ ಮಂದಿ ಆಗ್ಲಿ, ಎಲ್ಲ ನಮ್ಮವರು ನಮ್ಮವರನ್ನ ಎಲ್ಲಿ ನಡೆಸ್ತಾರೆ ಎಲ್ಲರಿಗೂ. ಇಲ್ಲೇ ಉಚಿತ ನಡೆಯುವಲ್ಲ ಧಾರವಾಡನಾಗ. ಸುರೇಶ್ ರಾಠೋಡ್ ಅಂತ ಹೇಳಿ.